ನಮಸ್ತೆ ಶೌರ್ಯ, ನೀನು ಬಾ. ಪ್ರಜಕ್ತ, ನೀನು ಬಾ ಎಂದು ಹೇಳುತ್ತಾ ಶೌರ್ಯ ಮತ್ತು ಅವರಿಬ್ಬರು ಒಳಗೆ ಹೋದರು. ಅಪ್ಪ, ನಾವು ಮಲ್ಗೋಣ ಬನ್ನಿ. ಬೇಡಂಗ, ನಂಗೆ ನಿದ್ದೆ ಬರ್ತಿಲ್ಲ. ಅಪ್ಪ ಪ್ಲೀಸ್, ನಾನು ಜಾಗರಣೆ ಮಾಡ್ತೀನಲ್ಲ. ನೀನು ಪ್ರತಿದಿನ ಜಾಗರಣೆ ಮಾಡ್ತೀಯ ಅಂತ ನನಗೆ ಗೊತ್ತು, ಆದರೆ ಇವತ್ತು ಮೊದಲು ಬಾರಿ ನಮ್ಮ ಶ್ರೇಯ ನಕ್ಕಿದ್ಲಲ್ಲ, ಆದರೆ ಇದು ಹೇಗೆ ಸಾಧ್ಯ ಆಯಿತು? ಬಹುಶಃ ಪ್ರತಾಪ್ ಮತ್ತು ಸುಭಾನ್ ಇರೋದಿಲ್ವಲ್ಲ? ಅವರಿಲ್ಲ ಅಂತ ನನಗೆ ಗೊತ್ತಿದೆ, ಆದರೂ ಸಾಮಾನ್ಯವಾಗಿ ಸುಭಾನ್ ಇಲ್ದಿದ್ರೂ ಸಹ ಅವರ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿರುತ್ತೆ. ಸತ್ಯ ಹೇಳಿದ್ರಿ. ಹಂಗಾರೆ ಈ ಪ್ರತಾಪ್ನ ಮಗಳು ನಮ್ಮ ಅಜಿತ್ನ ತಂಗಿ ತಾನೇ? ತುಂಬಾ ಡೇಂಜರಾಗಿ ಕಾಣಿಸ್ತಾಳೆ. ಅಂದರೆ ಪ್ರತಾಪ್ಗೆ ಎದುರಾಗ್ತಾಳೆ ಅಂದರೆ ಡೇಂಜರ್ ಆಗೇ ಇರ್ತಾಳೆ. ಜಾಣಿನೂ ಆಗಿರಬೇಕು. ಮೋಹಿತ್ ಪಾಟೀಲ್ರ ಲಂಕೆಗೆ ಬೆಂಕಿ ಹಚ್ಚೋ ಹುಡುಗಿ ಇವಳು. ಏನು ಮಾತನಾಡ್ತಿದ್ದೀರಪ್ಪ? ಅವಳ ಬಟ್ಟೆಗಳ ಸ್ಟೈಲ್ನಿಂದ ಹೀಗೆ ಹೇಳ್ತಿದ್ದೀರಾ? ಸರ್ಜಿರಾವ್ಗೆ ಯಾವುದೇ ಸಂಶಯ ಬರಬಾರ್ದು ಎಂದು ಅಂಗಾರ್ ಬೇಕಂತಲೇ ಹೀಗೆ ಮಾತಾಡ್ತಾನೆ. ಅವನಿಗೂ ಹೀಗನ್ಸಿತ್ತು. ಬಟ್ಟೆಗಳ ಸ್ಟೈಲ್ನಿಂದಲ್ಲಪ್ಪ, ಅವಳ ಕಣ್ಣಲ್ಲಿರೋ ಹೊಳಪು ಎಲ್ಲವನ್ನ ಹೇಳುತ್ತೆ. ತುಂಬಾ ಧೈರ್ಯಶಾಲಿ ಅವಳು, ಮತ್ತು ಜಾಣಿಯೂ ಹೌದು. ಹಾಡನ್ನು ಚೆನ್ನಾಗಿ ಹೇಳ್ತಾಳೆ ಮತ್ತು ಡ್ಯಾನ್ಸ್ ಕೂಡ ಬರುತ್ತೆ. ಆಲ್ರೌಂಡರ್ ಅವಳು. ಮತ್ತು ನಿನ್ನೆ ಪ್ರೀತಿ ಹೇಳಿದ್ದನ್ನು ಕೇಳಿ ನನಗನ್ಸುತ್ತೆ ಅನ್ಯಾಯದ ವಿರುದ್ಧ ಹೋರಾಡೋ ಹುಡುಗಿ ಇವಳು. ಇವತ್ತು ಮೊದಲ ಬಾರಿಗೆ ನನಗನ್ನಿಸ್ತಿದೆ ನಾನು ಯಾಕೆ ಶ್ರೇಯಾಳನ್ನ ಹೀಗೆ ಬೆಳೆಸಲಿಲ್ಲ ಅಂತ. ಅಪ್ಪ, ಅಷ್ಟೊಂದು ಚಿಂತೆ ಮಾಡಬೇಡಿ, ಕೆಲವು ವಿಷಯಗಳು ನಮ್ಮ ಕೈಲಿರೋದಿಲ್ಲ. ಅಂದಹಾಗೆ ಅಣ್ಣ ಯಾವಾಗ ಬರ್ತಾರೆ? ಸ್ವಲ್ಪ ಮೊದಲು ಕರೆ ಮಾಡಿದ್ದೆ, ಆದರೆ ಬಹುಶಃ ಅವ್ರ ಕೆಲಸದಲ್ಲಿದ್ದರು. ನಮ್ಮ ಮಾತುಕತೆ ಸರಿಯಾಗಾಗಲಿಲ್ಲ. ನಾಳೆ ಬೆಳಗ್ಗೆ ಬರ್ತೀನಿ ಅಂತಿದ್ದಾನೆ. ಆದರೆ ಹಂಗಾರೆ ಬಹಳ ದಿನ ಆಯಿತು ನೀನು ಹಾಡು ಹೇಳಿ. ನಿಂಗೆ ನೆನಪಿದೆಯಾ, ಯಾವಾಗಲೂ ನೀನು ಹಾಡು ಹೇಳ್ತಾ ಇದ್ದೆ ಮತ್ತು ನಮ್ಮ ಶ್ರೇಯಾ ಡ್ಯಾನ್ಸ್ ಮಾಡ್ತಿದ್ಲು. ಎಲ್ಲ ನೆನಪಿದೆ ನನಗೆ. ಅಣ್ಣ ಬಂದಾಗ ನಾನು ಹಾಡ್ತೀನಿ. ಅಂದ ಹಾಗೆ ಅಪ್ಪ, ಈಗ ಮಲಗ್ತೀರಾ ನೀವು? ಬೇಡ ಕಣೋ, ಹೇಗೋ ಒಂದೂವರೆ ಆಗಿದೆ ಎಂದು ಅವರ ಮುಖದಲ್ಲಿ ಬೇಸರದಿಂದ ಹೇಳ್ತಾರೆ. ಅಂಗಾರ್ ಈ ತಳಮಳ ಇದೆ. ಇಬ್ಬರು ಕಿಟಕಿ ಕಡೆ ನೋಡ್ತಾ ಕುಳಿತಿದ್ರು. ಸ್ವಲ್ಪ ಹೊತ್ತಿನಲ್ಲಿ ಎದುರು ಏನೋ ಅಲುಗಾಡುತ್ತದೆ. ಇಬ್ಬರು ಎಚ್ಚರಗೊಳ್ತಾರೆ. ಶೌರ್ಯ ಮತ್ತು ಪ್ರಸಕ್ತ ನಿಧಾನವಾಗಿ ಬಾಗಿಲು ತೆರೆದು ಹೊರಗೆ ಬರ್ತಾರೆ ಮತ್ತು ನಿಧಾನವಾಗಿ ವಿಜಯನ ರೂಮಿನ ಕಡೆ ಸಾಕ್ತಾರೆ. ಹಂಗಾರೆ ಈ ಇಬ್ಬರು ಏನು ಮಾಡ್ತಿದ್ದಾರೆ? ಏನು ಐಡಿಯಾ ಇಲ್ಲಪ್ಪ, ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ. ಶೌರ್ಯ ಮತ್ತು ಪ್ರಸಕ್ತ ವಿಜಯನ ರೂಮಿನ ಪಕ್ಕ ನಿಂತು ಒಳಗಿನ ಧ್ವನಿಯನ್ನು ಕೇಳಿಸ್ಕೊಳ್ತಾರೆ. ಪ್ರಸಕ್ತ ಏನೋ ಹೇಳಲು ಹೊರಟಾಗ ಶೌರ್ಯ ಅವಳ ಬಾಯಿಗೆ ಬೆರಳಿಟ್ಟು ಸುಮ್ಮನಿರಲು ಸನ್ನೆ ಮಾಡ್ತಾಳೆ. ಬಹಳ ಹೊತ್ತು ಇಬ್ಬರು ಹಾಗೆ ನಿಂತಿದ್ರು. ಶೌರ್ಯ ನಿಧಾನವಾಗಿ ಬಾಗಿಲಿನ ಹತ್ರ ಬಂದು ಬಿರುಕಿನಿಂದ ಒಳಗೆ ನೋಡಲು ಪ್ರಯತ್ನಿಸ್ತಾಳೆ. ವಿಜಯ್ ಮತ್ತು ಶ್ರೇಯಾ ಇಬ್ಬರು ಆರಾಮಾಗಿ ಮಲಗಿದ್ರು. ಶೌರ್ಯ ನಿಧಾನವಾಗಿ ಪಕ್ಕಕ್ಕೆ ಬಂದು ಪ್ರಜಕ್ತಾಳನ್ನು ಕರೀತಾಳೆ. ಪ್ರಜು, ಬಹುಶಃ ಬೆಳಗಿನ ಪ್ಲ್ಯಾನ್ ಸಕ್ಸಸ್ ಆಗಿದೆ, ಆದರೂ ನೀನೀಗ ಒಳಗೆ ಹೋಗಿ ಮಲಗು, ನಾನಿಲ್ಲಿ ಚೇರ ಹಾಕಿ ಮಲಗ್ತೀನಿ. ನಿನಗೆ ತಲೆ ಕೆಟ್ಟಿದ್ಯಾ ಶೌರ್ಯ? ಒಬ್ಬಳೇ ಯಾಕೆ ಮಲಗ್ತೀಯಾ? ಅಯ್ಯೋ, ಸ್ವಲ್ಪ ದಿನ ಹೀಗೆ ಮಾಡಬೇಕಾಗುತ್ತೆ ಬಹುಶಃ ಇಂದು ಕಾಕಾ ಸಾಹೇಬರು ಇಲ್ಲದ ಕಾರಣ.
ಅವರು ಒಡೆದಿರಲ್ಲ ಅಥವಾ ನಾನು ಬೆಳಿಗ್ಗೆ ಮಾತನಾಡೋದ್ರಿಂದ ಹಾಗೆ ಮಾಡಿರ್ಬೋದು, ಆದರೆ ಇಷ್ಟು ಬೇಗ ನಮಗೆ ನಂಬೋದಕ್ಕೆ ಸಾಧ್ಯ ಇಲ್ಲ. ಹೋಗು ಹೋಗಿ ಮಲಗು ನೀನು, ನಾನು ಬೆಳಗ್ಗೆ ಬೇಗ ಎದ್ದು ಒಳಗೆ ಬರ್ತೀನಿ. ಮೆಂಟಲ್ ನೀನು ಶೌರ್ಯ. Thank you. ಈಗ ಒಳ ಹೋಗಿ ಚೇರ್ ಕೊಡು. ಶೌರ್ಯ ಚೇರ್ ಹಾಕೊಂಡು ಅದರ ಮೇಲೆ ಕುಳಿತಲ್ಲೇ ನಿದ್ದೆ ಮಾಡ್ತಾಳೆ. ಸರ್ಜೇರಾವ್ ಮತ್ತು ಅಂಗಾರ್ ಅವಳ ನಡತೆಯನ್ನು ನೋಡಿ ಆಲೋಚನೆಗೆ ಬಿದ್ದರು. ಅಂಗಾರ್, ಎಂಥ ಹುಡುಗಿ ಇವಳು, ಮತ್ತು ಇವಳು ಎರಡು ದಿನಗಳಲ್ಲಿ ಏನು ಮಾಡಿದ್ಲು? ಈ ವಿಜಯ್ ಸರಿಯಾದ? ಏನು ಗೊತ್ತಿಲ್ಲ ಅಪ್ಪ, ಕೆಲವೇ ದಿನಗಳ ನಾಟಕ ಇರ್ಬೋದಿದು. ಅರೆ ಹೌದು, ಆದರೆ ಇವಳು ಒಬ್ಬಳೇ ಹೊರಗೆ ಮಲಗ್ತಾಳೆ. ಮಲಗಲಿ ಬಿಡಿ ಒಬ್ಬಳೇ, ನಮಗೇನು ಅಂದ ಅಂಗಾರ್ ಬೇಕಂತಲೇ ಹೇಳ್ತಾನೆ. ಅರೆ ಹಾಗೆ ಯಾಕೆ ಹೇಳ್ತೀಯಾ? ನಾನು ಒಬ್ಬ ಮಗಳ ತಂದೆ, ನನ್ನ ಮಗಳು ಹೀಗೆ ಒಬ್ಬಳೇ ಮಲಗಿದರೆ ನನಗೆ ಹೇಗೆ ನಿದ್ದೆ ಬರುತ್ತೆ ಹೇಳು? ಅಪ್ಪ, ಅವಳು ಪ್ರತಾಪ್ನ ಮಗಳು ಅನ್ನೋದನ್ನು ಮರಿಬೇಡಿ. ಗೊತ್ತಿದೆ ನನಗೆ ಅಂಗಾರ್, ಆದರೆ ಪ್ರತಾಪ್ನ ಕೋಪವನ್ನು ಇವಳ ಮೇಲೆ ತೀರಿಸ್ಕೊಳ್ಳೋದು ನನ್ನ ತತ್ವಗಳಿಗೆ ವಿರುದ್ಧವಾಗಿದೆ. ಮಗು ಅಂದರೆ ಮಗು, ಅದು ನಮ್ಮ ಶತ್ರುವಿನ ಮಗಳಾದರೂ ಅವಳನ್ನು ರಕ್ಷಿಸೋದು ನಮ್ಮ ಕರ್ತವ್ಯ. ಅಪ್ಪ, ಅವಳು ಕರಾಟೆ ಚಾಂಪಿಯನ್, ಈಗ ನಿಮಗೆ ಹೇಗೆ ಹೇಳಿ ಇದನ್ನು? ಅವನು ತನ್ನಷ್ಟಕ್ಕೆ ಮಾತನಾಡ್ಕೊಳ್ತಾನೆ. ಅಂಗಾರ್, ನೀನೀಗ ಹೋಗಿ ಮಲಗು, ನಾನು ಇಲ್ಲೇ ಕುತ್ಕೊತೀನಿ. ಅಪ್ಪ, ಏನು ಮಾತಾಡ್ತೀರಾ ನೀವು? ಅಂದ ಹಾಗೆ ನೀವು ಮಲಗಿ, ನಾನು ಇಲ್ಲಿಂದ ಅವಳ ಮೇಲೆ ಕಣ್ಣಿಡ್ತೀನಿ. ಖಂಡಿತ ಅಲ್ವಾ? ಹೌದಪ್ಪ. ಸರ್ಜೇರಾವ್ ಮಲಗ್ತಾರೆ. ಆದರೆ ಅಂಗಾರ್ ಮಾತ್ರ ಕಿವಿಯಲ್ಲಿ ಹೆಡ್ಫೋನ್ ಹಾಕ್ಕೊಂಡು ಅವಳನ್ನು ತದೇಕಚಿತ್ತದಿಂದ ನೋಡ್ತಾ ಇದ್ದ. ಅವಳ ಶಾಂತ ಮುಖವನ್ನು ನೋಡಿ ಅವನ ಕಣ್ಣುಗಳಲ್ಲಿ ಸಮಾಧಾನ ಮೂಡ್ತು. ಅವನು ಅವಳನ್ನು ಎಷ್ಟೆಷ್ಟು ನೋಡ್ತಿದ್ನೋ ಅಷ್ಟಷ್ಟು ಅವಳ ಕಡೆಗೆ ಆಕರ್ಷಿತನಾಗ್ತಿದ್ದ. ವಿಶೇಷವಾಗಿ ಅವಳ ಆಕಾರವಾದ ತುಟಿಗಳು ಮತ್ತು ತುಟಿಯ ಕೆಳಗಿನ ಮಚ್ಚೆ ಅವನನ್ನು ಹುಚ್ಚನಾಗಿಸ್ತಿದ್ವು. ಇಂದು ಏಳು ಗಂಟೆ ಆದರೂ ಶೌರ್ಯ ಮಲಗಿದ್ಲು. ಅಂಗಾರ್ ಎಂದಿನಂತೆ ತನ್ನ ದಿನಚರಿಯಲ್ಲಿ ತೊಡಗಿದ. ಅವನು ಜಿಮ್ ಮಾಡ್ತಿದ್ದ ಮತ್ತು ಜಿಮ್ ಮಾಡ್ತಾ ಮಾಡ್ತಾ ಶೌರ್ಯಳನ್ನು ನೋಡ್ತಾ ಇದ್ದ. ಎಷ್ಟು ಮುದ್ದಾಗಿ ಕಾಣಿಸ್ತೀಯ ನೀನು ನಿದ್ದೆಯಲ್ಲಿ, ನಿಜಕ್ಕೂ ನ್ಯಾಚುರಲ್ ಬ್ಯೂಟಿ. ನಿನ್ನ ನೋಡುತ್ತಲೇ ಇರಬೇಕು ಅನಿಸುತ್ತೆ. ಆದರೆ ಎಷ್ಟು ಆತುರಗಾತಿ ನೀನು. ನಿನ್ನೇನು ನೇರವಾಗಿ ಬಂದು ಅಪ್ಪಳಿಸ್ದೆ. ಎಷ್ಟು ಸೂಕ್ಷ್ಮವಾದ ಕೈಗಳಿವೆ ನಿಂದು. ಹೇಗೆ ನನ್ನ ಕುತ್ತಿಗೆಗೆ ಸುತ್ತಕೊಂಡೆ. ನನ್ನ ಪರಿಸ್ಥಿತಿ ಆಗ ಕೆಟ್ಟದಾಗಿತ್ತು, ಕೋಪ ಮಾಡಿಕೊಂಡಿದ್ದೆ. ಅದೆಲ್ಲವೂ ಕೇವಲ ನಾಟಕ ಆಗಿತ್ತು. ಅಂಗಾರ್ ತನ್ನಷ್ಟಕ್ಕೆ ಮಾತನಾಡ್ಕೊಂಡ. ಅಷ್ಟರಲ್ಲಿ ಶ್ರೇಯಾ ಶೌರ್ಯಳನ್ನು ಎಬ್ಬಿಸೋದಕ್ಕೆ ಬಂದಳು. ಸಹಜವಾಗಿ ಅವಳ ಗಮನ ಅಂಗಾರ್ ಕಡೆ ಹೋಯಿತು. ಅವಳು ಅವನ ಕಡೆ ನೋಡಿ ಭಯದಿಂದ ನಿಧಾನವಾಗಿ ನಕ್ಕಳು. ಅವನು ಅವಳಿಗೆ ನಕ್ಕು ಒಳಗೆ ರೂಮ್ಗೆ ಹೋದ. ಶೌರ್ಯ, ಏ ಶೌರ್ಯ, ಬೇಗ ಹೇಳು. ಏ ಅದಕ್ಕೆ ಮಲಗಲಿ ಬಿಡಪ್ಪ. ಏ ಪ್ಲೀಸ್ ಹೇಳು ಕಣೇ. ಶೌರ್ಯ ಕಣ್ಣುಗಳನ್ನ ಉಜ್ತಾ ಇದ್ಲು. ಏನಕ್ಕ, ಏನಾಯಿತು? ಬೆಳಗ್ಗೆ ಬೆಳಗ್ಗೆ ತುಂಬ ಖುಷಿಯಾಗಿ ಕಾಣಿಸ್ತಿದ್ಯಾ, ಏನಿದೆ ಅದಕ್ಕೆ? ಶೌರ್ಯ, ಇದು ಅಂಗಾರ್ ನನ್ನ ಕಡೆ ನೋಡಿ ನಕ್ಕ. ಏನು, ಏನಾಯಿತು? ಅರೇ ವಾ, ಈ ಚಮತ್ಕಾರ ಹೇಗೆ? ನಿನ್ನಿಂದ ಶೌರ್ಯ, ತುಂಬಾ thanks ಎಂದು ಶ್ರೇಯ ಶೌರ್ಯಳನ್ನು ಅಪ್ಕೊಂಡು ಹೇಳಿದ್ಲು. ಅಯ್ಯೋ, ಅಪ್ಕೊಳ್ಳೋದು ಯಾಕೆ? ನಾನೇನು ಭಯ ಅಲ್ವಲ್ಲ? ಏನು ಹೇಳೋದು ನೀನು? ಓ, ಯಾರೋ ಇಷ್ಟು ಮುದ್ದಾಗಿ ನಾಚ್ಕೋತಿದ್ದಾರೆ. ಅಣ್ಣ ನೋಡಿದ್ರೆ ಪೂರ್ತಿ ಹುಚ್ಚನಾಗ್ತಾರೆ. ನಿನ್ನೆ ಡ್ಯಾನ್ಸ್ ಮಾಡುವಾಗ ನಿನ್ನನ್ನೇ ತದೇಕಚಿತ್ತದಿಂದ ನೋಡ್ತಿದ್ದ. ಹಾಯ್ ಹಾಯ್, ಆ ಕಣ್ಣಲ್ಲೇ ಕಣ್ಣುಗಳ ರೊಮ್ಯಾನ್ಸ್. ಸುಮ್ಮನಿರೋ.
ಹೀಗೆ ಹೊಡೆಸ್ಕೊಳ್ತೀಯಾ? ಬರ್ತಿದ್ದಂತೆ ಶೌರ್ಯ ವಿಷಯ ಬದಲಾಯಿಸ್ತಾಳೆ. ಅದಕ್ಕೆ ಇನ್ನು ನನಗಾಗಿ ಯಾವ ತಿಂಡಿ ಮಾಡ್ತಿದೀಯಾ ಅಂತ ಹೇಳಲೇ ಇಲ್ಲ. ಹೋಗೇನಾದರೂ ಚೆನ್ನಾಗಿ ಮಾಡು. ಸರಿ ಮಾಡ್ತೀನಿ. ಶ್ರೇಯಾ ಏನಂತ ಅರ್ಥ ಮಾಡ್ಕೊಂಡು ಕೆಳಗೆ ಹೋಗ್ತಾಳೆ. ಏನು ಚಿನ್ನು ಮೇಡಮ್, ನಿದ್ದೆ ಆಯಿತಾ? ಪ್ರಜು, ನೀನು ನನ್ನ ಬೆಳಿಗ್ಗೆ ಯಾಕೆ ಎಬ್ಬಿಸ್ಲಿಲ್ಲ? ಅಣ್ಣ ನನ್ನ ನೋಡಿದ್ರೆ ಅವ್ರಿಗೆ ಅನುಮಾನ ಬರುತ್ತಲ್ವಾ? ಹುಚ್ಚಿ ಅಂದರೆ ನೀನು ನಿಜವಾಗಿಯೂ ಮಲಗಿದ್ಯಾ? ಹೌದು, ಈಗ ಅದಕ್ಕೆ ಎಬ್ಬಿಸಿದಾಗ ಎದ್ದೆ ನಾನು. ನನಗನ್ಸಿತ್ತು ನೀನು ನಿದ್ದೆ ಮಾಡೋ ನಾಟಕ ಮಾಡ್ತಿದ್ಯಾ ಅಂತ. ಏಯ್, ನಾನು ಯಾಕೆ ನಾಟಕ ಮಾಡಲಿ? ಅಂಗಾರ ಎದುರು ವ್ಯಾಯಾಮ ಮಾಡ್ತಿದ್ನಲ್ಲ, ಅದಕ್ಕಾಗಿ ನನಗನ್ಸಿತ್ತು ನೀನು ಅವನನ್ನು ನೋಡೋದಕ್ಕೆ ನಿದ್ದೆ ಮಾಡೋ ನಾಟಕ ಮಾಡ್ತಿದ್ಯಾ ಅಂತ. ಏನು, ಡಾಕ್ಟರ್ ಅಂಗಾರ್ ಇಲ್ಲಿ ಎದುರು ವ್ಯಾಯಾಮ ಮಾಡ್ತಿದ್ರಾ? ಆದರೆ ಯಾವಾಗ? ಅಯ್ಯೋ, ಒಂದು ಗಂಟೆ ಆಯಿತು ಮತ್ತು ನೀನಿಲ್ಲಿ ಅವರೆದುರು ಹುಚ್ಚಿಯಂತೆ ಮಲಗಿದ್ದೆ. ಈಗ ತಿಳಿತು ಕೈಗಿಷ್ಟು ಪೆಟ್ಟಾಗಿದ್ರು ಅಂಗಾರ್ ಯಾಕೆ ವ್ಯಾಯಾಮ ಮಾಡ್ತಿದ್ದ ಅಂತ. ಯಾಕೆ? ನಿನ್ನನ್ನು ನೋಡೋದಕ್ಕೆ. ಹುಚ್ಚಿಡ್ತಿದ್ಯಾ ನಿನಗೆ ಅಥವಾ ಅವ್ರಿಗೆ ಹುಚ್ಚಿಡ್ದಿದ್ಯಾ? ಹ್ಞೂ, ಅವರಿಗೆ. ಒದೆ ತಿಂತೀಯ ನೀನು, ನಡಿ ರೆಡಿಯಾಗು. ಇಬ್ಬರು ರೆಡಿಯಾಗಲು ಹೊರಟಾಗ ಅಂಗಾರ್ ರೆಡಿಯಾಗಿ ಹೊರಗೆ ಬರ್ತಾನೆ. ಸರಿಯಾಗಿ ಪ್ರಜಕ್ತಾಳ ಗಮನ ಅವನ ಕಡೆ ಹೋಯಿತು. ಏ ಶೌರ್ಯ, ಅಂಗಾರ್ ನೋಡಿ ಇಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ದಾನೆ. ಅಯ್ಯೋ ನಾಚಿಕೆ ಇಲ್ದವಳೆ, ನಿನ್ನ ಮದುವೆ ನಿಶ್ಚಯ ಆಗಿದೆಯಲ್ಲೇ, ಹಾಗಿದ್ರು ಅವನ ಕಡೆ ನೋಡ್ತೀಯಾ, ನಾಚಿಕೆ ಆಗೋದಿಲ್ವ ನಿನಗೆ? ಓ, ಯಾರಿಗೋ ನನ್ನ ನೋಡಿ ಕೋಪ ಬಂದಿರಬೇಕು ನಾನು ಅಂಗಾರ್ ನನ್ನ ನೋಡಿದ್ದಕ್ಕೆ. ಸರಿ, ಹಾಗಿದ್ರೆ ನೀನೇ ನೋಡು, ಯಾಕೆ ನನ್ನ ಮೇಲೆ ಅಸೂಯೆ ಪಟ್ಕೋತೀಯ? ಅರೇ, ನಾನು ಯಾಕೆ ಆ ರೀತಿ ಪಟ್ಕೊಳ್ಳಿ? ಏನು ಪ್ರಜು? ಶೌರ್ಯ, ನನಗನ್ಸುತ್ತೆ ಆಸ್ಪತ್ರೆಗೆ ಬರೋ ಅನೇಕ ರೋಗಿಗಳು, ವಿಶೇಷವಾಗಿ ಮಹಿಳಾ ರೋಗಿಗಳು ಇವನನ್ನು ನೋಡಿಯೇ ಚೆನ್ನಾಗಾಗಬೇಕು ಅಂತ ಅನಿಸುತ್ತೆ. ಅತಿಯಾಯಿತು ನಿಂದು, ಹೋಗಿ ಕೆಳಗೆ. ಶೌರ್ಯ ಅಂಗಾರನ್ನ ನೋಡದೆ ರೂಮ್ಗೆ ಹೋಗ್ತಾಳೆ. ಅಂಗಾರ್ ತಿಂಡಿ ತಿನ್ನಲು ಕೆಳಗೆ ಬಂದ. ಅಮ್ಮ, ತಿಂಡಿ ಆಯಿತಾ? ಹೊರಡೋದಕ್ಕೆ ತಡ ಆಗುತ್ತೆ. ಆಯಿತು. ಅದಕ್ಕೆ ಅಣ್ಣ ಯಾವಾಗ ಬರ್ತಾರೆ? ಹೊರಟಿದ್ದಾರೆ, ಮಧ್ಯಾಹ್ನದೊಳಗೆ ಬರ್ತಾರೆ. ನೀವು ಊಟಕ್ಕೆ ಬರ್ತೀರಲ್ವಾ? ಸರಿ, ಬರ್ತೀನಿ. ಎಲ್ಲರೂ ತಿಂಡಿ ತಿನ್ನಲು ಕುಳಿತಿದ್ರು. ಅಂಗಾರ್ ತಿಂತ ತಿಂತ ಶೌರ್ಯಾಳನ್ನು ನೆನೆದು ಗಲ್ಲದಲ್ಲಿ ನಗ್ತಿದ್ದ. ಅಂಗಾರ್, ಅರೆ ಏನಾಯಿತು? ಅಂಗಾರ್ ತನ್ನದೇ ಲೋಕದಲ್ಲಿದ್ದ. ಎಲ್ಲ ಸರಿ ಇದೆ ಅಲ್ವಾ? ಹ್ಞೂ, ಏನಾದರೂ ಹೇಳಿದ್ಯಾ ನೀನು ನನಗೆ? ಇಲ್ಲ, ಏನಿಲ್ಲ, ನಿಮ್ಗೆ ಚೆನ್ನಾಗಿ ಅನಿಸುತ್ತೆ ಅಂತ ಕೇಳಿದೆ. ಒಬ್ಬರೇ ನಗ್ತಿದ್ದೀರಲ್ಲ ಅಂತ ಕೇಳಿದೆ. ಏನಿಲ್ಲ, ಸಹಜವಾಗಿ. ಏನೇ, ಯಾಕೆ ಕೈಗಿಷ್ಟು ಪೆಟ್ಟಾಗಿದ್ರು ಯಾಕೆ ವ್ಯಾಯಾಮ ಮಾಡಬೇಕು? ಇಲ್ಲ, ಅದು ಅಂದರೆ ಕೇವಲ ವಾಕ್ ಮಾಡಿದೆ, ಬೇರೇನಿಲ್ಲ. ಸರಿ, ನಾನು ಹೋಗ್ತೀನಿ. ಅಂಗಾರ್ ಆಸ್ಪತ್ರೆಗೆ ಹೋಗಲು ಹೊರಡ್ತಾನೆ. ಅಯ್ಯೋ, ಇವನಿಗೇನಾಯಿತು? ಸರಿಯಾಗಿ ತಿಂಡಿ ಕೂಡ ತಿನ್ನಲಿಲ್ಲ ಇವನು. ಹೌದು, ತಿಂಡಿ ಮಾಡುವಾಗಲೂ ಒಬ್ಬರೇ ನಗ್ತಿದ್ರು. ಎಷ್ಟು ಯೋಚನೆ ಮಾಡ್ತೀರಿ ನೀವಿಬ್ಬರು? ಏನಾದರೂ ನೆನಪಾಗಿರ್ಬೋದು ಅಂತ ನಕ್ಕಿರ್ಬೋದು ಇರ್ಬೋದು. ಸರಿ ಅಮ್ಮ, ಅಪ್ಪ, ನೀವು ಮಾತ್ರೆನ ತಕ್ಕೊಳ್ಳಿ, ಇಲ್ಲಾಂದರೆ ಮರೀತೀರಾ. ನಾನು ಊಟ ತಯಾರಿಗೆ ತೊಡಗ್ತೀನಿ. ಸರಿ, ಆಯಿತು.
ಲತಿಕಾಬಾಯಿ ಮತ್ತು ಸರ್ಜೇರಾವ್ ತಮ್ಮ ರೂಮ್ಗೆ ಹೋಗ್ತಾರೆ. ಏನು ಲತಿಕಾಬಾಯಿ, ಬಂದಾಗಿಂದ ನಿಮ್ಮ ಸ್ನೇಹಿತೆಯನ್ನು ನೋಡಿದ್ದೀರಾ ಇಲ್ವಾ? ಇಲ್ಲ ಅಂದರೆ ಅದು, ಅಯ್ಯೋ ಎಷ್ಟು ಭಯ ಪಡ್ತೀರಾ, ಸರಿಯಾಗಿ ಮಾತಾಡಿ. ನಾನು ನಿಮಗೆ ಗಲ್ಶಿಕ್ಷೆ ಏನು ವಿಧಿಸೋದಿಲ್ಲ, ಆದರೆ ನಿಮಗೆ ಇಷ್ಟ ಆಗುತ್ತಾ? ಲತಿಕಾ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ. ನಿಮ್ಮ ಆಪ್ತ ಸ್ನೇಹಿತೆಯೊಂದಿಗೆ ಇಷ್ಟು ವರ್ಷ ಮಾತನಾಡೋದಕ್ಕೆ ಸಿಕ್ಕಿಲ್ಲ ಅಂದರೆ ನಿಮ್ಮ ಪರಿಸ್ಥಿತಿ ಏನಾಗಿರ್ಬೋದು ಅಂತ ನನಗೆ ಗೊತ್ತಾಗುತ್ತೆ. ಅಯ್ಯೋ ಯಾಕೆ ಹೀಗಾಯಿತು? ನನ್ನ ಜಾನಕಿ ನಿಮ್ಗೆ ಗೊತ್ತಿದೆಯಲ್ಲ, ನಾವು ಒಬ್ಬರಿಲ್ಲದೆ ಇನ್ನೊಬ್ಬರು ನೀರು ಕೂಡ ಕುಡಿತಿರಲಿಲ್ಲ, ಮತ್ತು ಈಗ ನೋಡಿದ್ದೀರಲ್ಲ. ಲತಿಕಾ, ಅಳಬೇಡಿ ನೀವು. ಕೆಲವು ವಿಷಯಗಳು ನಮ್ಮ ಕೈಯಲ್ಲಿ ಇರೋದಿಲ್ಲ. ಅಂದ ಹಾಗೆ ನಿಮಗೆ ಒಂದು ರಿಯಾಯಿತಿ ಕೊಡ್ತೀನಿ. ನಿಮ್ಮ ಸ್ನೇಹಿತೆ ಕಂಡ್ರೆ ಅವಳ ಕಡೆ ನೋಡಿದರೆ ಸಾಕು ಅಷ್ಟೇ, ನಿಮ್ಮ ಮನಸ್ಸಿಗೆ ಸಮಾಧಾನ. ಇದರ ಹೊರತಾಗಿ ನಾನು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ನಿಮಗೂ ಗೊತ್ತಿದೆ. ನಿಮ್ಮ ಉಪಕಾರವನ್ನು ಹೇಗೆ ಸ್ಮರಿಸಲಿ ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಲತಿಕಾ, ಜಾನಕಿ ಮಗಳು ಅವಳಂತೆ ಕಾಣಿಸ್ತಾಳೆ ಗೊತ್ತಾ, ಮತ್ತು ಜಾಣಿಯೂ ಅನಿಸುತ್ತೆ. ನೀವು ನೋಡಿದ್ರ ಅವಳನ್ನ? ಹೌದು, ನಿನ್ನೆ ಅಂಗಾರಗಾಗಿ ಹೊರಗೆ ಕಾಯ್ತಿದ್ದಾಗ ನೋಡಿದೆ. ಹುಡುಗಿ ಮುದ್ದಾಗಿದ್ದಾಳೆ, ನನ್ನ ಕಡೆ ನೋಡಿ ನಕ್ಲು ಅವಳು. ಜಾನಕಿ ಮೇಲ್ ಹೋಗಿದ್ದಾಳೆ ಅನಿಸುತ್ತೆ. ನಿಜವಾ ಅವಳು ನಿಮ್ಮ ಕಡೆ ನೋಡಿ ನಕ್ಕದ್ಲಾ? ಹ್ಞೂ, ಕ್ಷಮಿಸಿ ಲತಿಕಾ, ನಮ್ಮಿಂದ ನಿಮಗೆ ಜಾನಕಿ ಅಂತ ಸ್ನೇಹಿತೆಯನ್ನು ಕಳೆದುಕೊಳ್ಬೇಕಾಯಿತು. ಹಾಗೇನಾಯಿತು, ಅದು ಪರಿಸ್ಥಿತಿ ಆಗಿತ್ತು. ಆದರೆ ಇಂದು ಅದರ ಪರಿಣಾಮ ನನ್ನ ಶ್ರೇಯ. ಅಳಬೇಡಿ, ಎಲ್ಲ ಸರಿ ಹೋಗುತ್ತೆ. ಮಹಾದೇವನ ಮೇಲೆ ನಂಬಿಕೆ ಇಡಿ. ಓ, ನಾನು ಒಮ್ಮೆ ಮೇಲೆ ಹೋಗಿ ಜಾನಕಿ ಮಗಳನ್ನು ನೋಡ್ಬೋದಾ? ನಮ್ಮ ಜಾನಕಿಯಂತೆ ಕಾಣಿಸ್ತಾಳೆ ಅಂತ ಹೇಳಿದ್ರಲ್ಲ, ಆದರೆ ಅವಳು ಕೋಪದಿಂದ ನೋಡಲ್ವಲ್ಲ ಅಂದರೆ ಜಾನಕಿ. ಅಯ್ಯೋ ಹೌದು, ಎಷ್ಟು ಉತ್ಸಾಹದಿಂದ ಇದ್ದೀರ ನೀವು, ಏನು ಹೇಳಿ ನಿಮಗೆ. ನಿಮ್ಮ ಭಾವನೆಗಳು ಅರ್ಥ ಆಯಿತು, ಹೋಗಿ ನೀವು. ಆದರೆ ಅವಳು ನಿಮ್ಮನ್ನು ಅಲ್ಲಿ ಕಾಯ್ತಾ ಇರ್ತಾಳ ಹೇಳಿ? ಅದು ಕೂಡ ಇದೆಯಲ್ಲ. ಇಬ್ಬರು ಬಹಳ ಹೊತ್ತು ಹಳೆ ನೆನಪುಗಳು ಮಾತಾಡ್ತಾ ಕುಳಿತಿದ್ರು. ಶೌರ್ಯ ರೆಡಿಯಾಗಿ ಕೆಳಗೆ ಬಂದ್ಲು. ಅಷ್ಟರಲ್ಲಿ ಸುಭಾನ್, ಪ್ರತಾಪ್ ಮತ್ತು ಸಂಜಯ್ ಮನೆಗೆ ಬಂದರು. ಅಪ್ಪ, ನೀವು ಯಾವಾಗ ಬಂದ್ರಿ? ಯಾಕೆ ನಾನು ಬರಬಾರ್ದಿತ್ತಾ? ಕೆಲವೊಮ್ಮೆ ಆದರೂ ನೇರ ಉತ್ತರ ಕೊಡಿ. ಮತ್ತು ಹಾಗೆ ಇಷ್ಟೊಂದು ಉತ್ತಮ ನಾನು ಹೇಗೆ ಹುಟ್ಟಿದ್ದೀನಿ? ನಿಮ್ಮ ಸ್ವಂತ ತಂದೆಯೊಂದಿಗೆ ಹೀಗೆ ಮಾತನಾಡುವಾಗ ನಾಚಿಕೆ ಆಗೋದಿಲ್ವ ನಿನಗೆ? ನನಗೆ ಹೊಡೆಯುವಾಗ ನಿಮ್ಗೆ ನಾಚಿಕೆ ಆಗುತ್ತಾ? ನಾಚಿಕೆ ಇಲ್ಲದ ಹುಡುಗಿ ನೀನು, ತಂದೆ ಮಾನ ತೆಗಿತೀಯಾ? ನೀವು ನನಗೆ thanks ಹೇಳಬೇಕಪ್ಪ. ನಾನು ನಿಮ್ಮ ಮಾನ ತೆಗೆದೆ ಅಂದರೆ ನಿಮ್ಮಲ್ಲಿ ಸ್ವಲ್ಪವಾದರೂ ನಾಚಿಕೆ ಉಳಿದಿದೆ ಅಂತ ಅರ್ಥ. ಈಗ ನೀನು ಹೋಗ್ತೀಯಾ ಇಲ್ಲ ಬೆಳಗ್ಗೆ ಬೆಳಗ್ಗೆ ನನ್ನ ತಲೆ ಕೆಡಿಸ್ಬೇಡ. ಅಯ್ಯೋ, ತಿಂಡಿ ಏನಾದರೂ ತಿನ್ನಲಿ ಬಿಡಿ. ಹಾಗಿದ್ರೆ ತಿನ್ನು, ನನ್ನ ಜೀವ ಯಾಕೆ ತಿಂತೀಯಾ? ಇಷ್ಟು ಕೆಟ್ಟ ಸಮಯ ನನ್ನ ಮೇಲೆ ಇನ್ನೂ ಬಂದಿಲ್ಲ. ಏಯ್ ಜಾನಕಿ, ಇವಳನ್ನು ಆ ಅಜಿತ್ನ ಕಡೆ ಕಳಿಸು. ನಿಜವಾಗಿ ಜೀವನದಲ್ಲಿ ಮೊದಲ ಬಾರಿ ಒಳ್ಳೆ ಮಾತು ಹೇಳಿದ್ದೀರಿ ಅಲ್ವಾ? ಮತ್ತು ಕೆಲಸದ ವಿಷಯದಲ್ಲೂ ನಾನು ಅವನ ಬಳಿ ಆರಾಮಾಗಿರ್ತೀನಿ. ಆದರೆ ನಿಮಗೆ ಒಂದು ನಷ್ಟ ಆಗುತ್ತೆ. ನನಗೆ ಯಾವ ನಷ್ಟ ಆಗುತ್ತೆ? ನನ್ನ ಸಹೋದರ ನಿಮ್ಮ ಶತ್ರುವಿನ ಸ್ನೇಹಿತ ಅಂದಿದ್ದನ್ನು ಮರ್ತಿದ್ದೀರಾ? ಹಾಗಿದ್ರೆ ನಾನು ಅವರ ಕಡೆ ಹೋಗ್ಬೋದಾ? ನೀನು ನಿನ್ನನ್ನು ಡಾನ್ ಅಂದ್ಕೊಂಡಿದ್ದೀಯಾ? ಏನು ಡಾನ್ ಅಲ್ಲ ಅಪ್ಪ, ಠಾಕುರಾಣಿ ಅಂತ ಹೇಳಿ ನನಗೆ. ಹಾಗೆ ನಾನು ನನ್ನ ಅಣ್ಣನನ್ನು ಭೇಟಿ ಮಾಡೋದಕ್ಕೆ ಹೋಗ್ತೀನಿ, ಅದು ಪ್ರತಿದಿನ. ನಿನ್ನ ಕಾಲು ಮುರಿತೀನಿ ಮತ್ತು ಆ ಅಜಿತ್ನ ಕಾಲು ಕೂಡ. ನೀವು ಅವನಿಗೆ ಕೈ ಹಾಕಿ ನೋಡಿ, ನಿಮ್ಮ ಅಣ್ಣನ ಗತಿ ಏನು ಮಾಡ್ತೀನಿ ಅಂತ ನೋಡಿ. ಏನು ಬೆದರಿಕೆ ಹಾಕ್ತಿದೀಯಾ? ಏನು ಬೇಕೋ ಅದನ್ನೇ ಅರ್ಥ ಮಾಡ್ಕೊಳ್ಳಿ. ಅವನಿಗೆ ಸ್ವಲ್ಪ ಏನಾದರೂ ಆದರೆ ಮೋಹಿತ್ ಪಾಟೀಲ್ರ ಲಂಕೆಗೆ ಬೆಂಕಿ ಹಚ್ತೀನಿ ನಾನು, ಹಿಂಜರಿಯೋದಿಲ್ಲ. ಅಮ್ಮ, ನಾನು ಹೊರಗೋಗಿ ಬರ್ತೀನಿ. ಶೌರ್ಯ ಹೊರಗೆ ಹೋದ್ಲು. ಪ್ರತಾಪ್ ಅವಳು ಹೋದ ದಿಕ್ಕಿಗೆ ಕೋಪದಿಂದ ನೋಡ್ತಾ ನಿಂತರು. ಏನಪ್ಪ ಇವಳು ತಿಂಡಿ ತಿಂದೆ ಯಾಕೆ ಹೋದ್ಲು? ಅವಳು ಎಷ್ಟು ವಿಚಿತ್ರವಾಗಿದ್ದಾಳೆ ಅಂತ ಗೊತ್ತಿದೆಯಲ್ಲ, ನಮ್ಮ ಪ್ರಜಕ್ತಾಳಂತೆ ಒಳ್ಳೆಯವಳಲ್ಲ ಅವಳು. ಆದರೆ ಎಲ್ಲಿಗೆ ಹೋದ್ಲು? ಹೋಗಿರ್ಬೋದು ಸುತ್ತಾಡೋದಕ್ಕೆ, ಇನ್ನೇನು ಕೆಲಸ. ಇವತ್ತಿನ ಪ್ಲ್ಯಾನ್ ಗೊತ್ತಿದೆಯಲ್ಲ ನಿನಗೆ? ಆ ಸರ್ಜಿರಾಮ್ನನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ನಾವು. ಅವನ ಮಕ್ಕಳ ಕಡೆಗೂ ನಿಧಾನವಾಗಿ ನೋಡೋಣ. ಗ್ರಾಮವನ್ನು ಸಂಪೂರ್ಣವಾಗಿ ನಮ್ಮ ವಶಕ್ಕೆ ತೆಗೆದುಕೊಳ್ಬೇಕು. ನಾವು ಈ ಗ್ರಾಮದ ಮೇಲೆ ಆಳ್ವಿಕೆ ನಡೆಸ್ತಿದ್ದೀವಿ. ಸರಿ ಅಣ್ಣ, ನಾನು ನಿಮ್ಮ ಜೊತೆ ಇದ್ದೀನಿ. ಸರಿ ಬಾ, ರೆಡಿಯಾಗೋಣ. ಇಂದು ರೋಗಿಗಳು ಹೆಚ್ಚಾಗಿದ್ದರಿಂದ ಆಸ್ಪತ್ರೆಗೆ ಬಂದಾಗಿಂದ ಅಂಗಾರ್ ಬ್ಯುಸಿಯಾಗಿದ್ದ. ಅಜಿತ್ ಕೂಡ ರೋಗಿಗಳನ್ನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದ. ಎಲ್ಲ ರೋಗಿಗಳನ್ನ ನೋಡ್ಕೊಳ್ಳುವಷ್ಟರಲ್ಲಿ ಮಧ್ಯಾಹ್ನವಾಯಿತು. ಅಂಗಾರ್ ಒಬ್ಬನೇ ತನ್ನ ಕ್ಯಾಬಿನ್ನಲ್ಲಿ ಕುಳಿತಿದ್ದನು. ಅವನ ಕಣ್ಣೆದುರು ನೆನ್ನೆ ಡ್ಯಾನ್ಸ್ ಮಾಡ್ತಿದ್ದ, ಹಾಡು ಹೇಳ್ತಿದ್ದ ಶೌರ್ಯ ಬಂದ್ಲು. ಅವನು ಕಣ್ಣು ಮುಚ್ಚಿ ಗಲ್ಲದಲ್ಲಿ ನಗ್ತಿದ್ದ. ಅವನ ಕಣ್ಣೆದುರು ಪದೇ ಪದೇ ಶೌರ್ಯ ಬರ್ತಿದ್ಲು. ಎಂಥ ಹುಡುಗಿ ಇವಳು, ಅಯ್ಯೋ ನನಗೆ ಬಂದು ಗುದ್ದಿದ್ದು ಸಾಲದು ಅಂತ ಈಗ ನನ್ನ ಮನಸ್ಸಿನಲ್ಲಿಯೂ ಬಂದು ತಳಮಳ ಶುರು ಮಾಡ್ತಿದ್ದೀಯಾ? ನಿನ್ನಲ್ಲಿ ಏನಿದೆ ಅಂತ ನಾನು ನಿನ್ನ ಕಡೆ ಸೆಳೀತಿದ್ದೀನಿ. ಇಂದು ಬೆಳಗ್ಗೆ ಪ್ರಜಕ್ತ ಹೇಳಿದ್ರು ನೀನು ನನ್ನ ಕಡೆ ನೋಡಲಿಲ್ಲ. ಯಾಕೆ ಶೌರ್ಯ? ಯಾಕೆ ನನಗೇನಾಗ್ತಿದೆ ಅಂತ ಏನೂ ಅರ್ಥ ಆಗ್ತಿಲ್ಲ. ಹಂಗಾರೆ ನಿನ್ನನ್ನು ನೀನು ನಿಯಂತ್ರಿಸ್ಕೋ, ಅವಳು ಮೋಹಿತ್ ಪಾಟೀಲ್ ಇದರ ಅರಿವಿರಲಿ. ಸುಮ್ಮನೆ ಬೆಂಕಿಯೊಂದಿಗೆ ಆಟ ಆಡಬೇಡ. ಅಂಗಾರ್ ಮನಸ್ಸಿನಲ್ಲಿ ದ್ವಂದ್ವ ನಡೀತಿತ್ತು. ಐದು ನಿಮಿಷಗಳಿಂದ ಅಜಿತ್ ಅವನನ್ನು ಗಮನಿಸ್ತಿದ್ದ. ಆದರೆ ಅಂಗಾರ್ ಮಾತ್ರ ತನ್ನದೇ ಲೋಕದಲ್ಲಿದ್ದ. ಓ ಡಾಕ್ಟರ್ ಸಾಹೇಬ್ರೆ, ಏನಾಗ್ತಿದೆ? ಹಿಂದೆ ಯಾವ ಹುಡುಗಿ ನಮ್ಮ ಡಾಕ್ಟರ್ ಸಾಹೇಬ್ರ ಮನಸ್ಸನ್ನು ಗೆದ್ದಿದ್ದಾಳೆ? ಅಜಿತ್, ನೀನು ನೀನು ಯಾವಾಗ ಬಂದೆ? ನೀನು ಗಲ್ಲದಲ್ಲಿ ನಗ್ತಿದ್ದಾಗ. ಏನಪ್ಪ ನಿನ್ನ ಗಮನ ಎಲ್ಲಿದೆ? ಇಲ್ಲ ಕಣೋ, ಅದು ಹಾಗೆ. ಖಂಡಿತ ಅಲ್ವಾ? ಅಥವಾ ಇಂದು ಯಾರಾದರೂ ವಿಶೇಷ ರೋಗಿ ಬಂದಿದ್ರಾ? ಏನು ಈ ಅಂಗಾರ್ ಅಷ್ಟು ಅಗ್ಗದವನ ಕಂಡ್ಕಂಡವ್ರ ಮೇಲೆ ಪ್ರೀತಿ ಹುಟ್ಟಿಸ್ಕೊಳ್ಳೋದಕ್ಕೆ? ಅದು ಕೂಡ ಇದೆಯಲ್ಲ ಬಿಡು. ಬೇರೆ ಏನು, ನೇನೆ ನಿನಗೆ ನಿದ್ದೆ ಆಗಿಲ್ಲ ಅನಿಸುತ್ತೆ? ಇಲ್ಲ ಕಣೋ, ರಾತ್ರಿ ಇಡೀ ಎಚ್ಚರ ಆಗಿದ್ದೆ. ಯಾಕೋ? ಶ್ರೇಯಾ? ಇಲ್ಲ ಇಲ್ಲ, ನಿನ್ನೆ ಅವಳ ಧ್ವನಿ ಬರಲಿಲ್ಲ. ನಿನ್ನೆ ಬದಲಾಗಿ ಅವಳು ತುಂಬ ಖುಷಿಯಾಗಿದ್ಲು. ಅಂದರೆ? ಅಂಗಾರ್ ನಿನ್ನೆ ರಾತ್ರಿ ಘಟನೆಯನ್ನು ಅಜಿತ್ಗೆ ಹೇಳ್ತಾನೆ. ಏನು ಹೇಳ್ತೀಯಾ? ನನ್ನ ಕಿವಿಯನ್ನೇ ನಾನು ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಾನು ನೋಡದೇ ಇದ್ದಿದ್ರೆ ನಾನು ನಂಬ್ತಿರ್ಲಿಲ್ಲ. ಆದರೆ ಇದು ನಿನ್ನೆಗೆ ಮಾತ್ರ ಸೀಮಿತವಾಗಿತ್ತು ಅಥವಾ ಹೇಗೆ ಅಂತ ನೋಡಬೇಕು. ಹ್ಞೂ, ಅಂದರೆ ಚಿನ್ನು ತನ್ನ ಕೆಲಸವನ್ನು ಚೊಕ್ಕವಾಗಿ ಮಾಡ್ತಾಳಲ್ವಾ? ಏನು ಹೇಳಿದೆ? ಏನಿಲ್ಲ. ಅಜಿತ್ ಪ್ಲೀಸ್, ಏನು ಅಂತ ಸರಿಯಾಗಿ ಹೇಳು. ನಮ್ಮಿಬ್ಬರ ನಡುವೆ ಇಂದಿನವರೆಗೂ ಯಾವುದೇ ರಹಸ್ಯ ಬಂದಿಲ್ಲ. ಅರೆ ಏನಿಲ್ಲ ಅಂದರೆ ಏನು ಅಂತ ನಿಜ ಹೇಳು.
ಚಿನ್ನು ನನಗೆ ಮಾತು ಕೊಟ್ಟಿದ್ದಾಳೆ, ಇನ್ನು ಮುಂದೆ ಶ್ರೇಯಾಳನ್ನು ಯಾರೂ ಹೊಡೆಯೋದಿಲ್ಲ. ಇದರ ಸಂಪೂರ್ಣ ಕಾಳಜಿ ಅವಳು ತೆಗೆದುಕೊಳ್ತಾಳೆ. ಏನು? ಹೌದು, ಈಗ ಅವಳು ಇದನ್ನು ಹೇಗೆ ಮಾಡಿದ್ಲು ಅಂತ ಅವಳಿಗೇ ಗೊತ್ತು. ಹ್ಞೂ. ಅಷ್ಟರಲ್ಲೊಬ್ಬ ಮನುಷ್ಯ ಓಡ್ತಾ ಅಂಗಾರನನ್ನು ಭೇಟಿ ಮಾಡೋದಕ್ಕೆ ಬಂದ. ಅವನು ತುಂಬ ಭಯಗೊಂಡಿದ್ದ. ಡಾಕ್ಟರ್ ಸಾಹೇಬ್ರೆ, ಗ್ರಾಮ ಪಂಚಾಯಿತಿಲಿ ನಮ್ಮ ಗುಂಪು ಮತ್ತು ಸುಭಾನ್ ರಾವ್ ಅವರ ಗುಂಪಿನ ನಡುವೆ ಹೊಡೆದಾಟ ನಡೆಯಿತು. ಅಪ್ಪ ಸಾಹೇಬ್ರ ತಲೆಗೆ ದೊಣ್ಣೆ ಬಿದ್ದಿದೆ. ನೀವು ಬೇಗ ಬೇಗ ಬನ್ನಿ. ಏನು ಹೇಳ್ತಿದ್ಯಾ ಹನುಮಂತ? ಅಜಿತ್, ಬೇಗ ಬಾ, ನಾವು ಗ್ರಾಮ ಪಂಚಾಯಿತಿಗೆ ಹೋಗೋಣ. ಇಬ್ಬರು ಆತುರದಿಂದ ಹೊರಟರು. ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಗುಂಪುಗಳು ರೌದ್ರರೂಪ ತಾಳಿದ್ವು. ಸುಭಾನ್ ರಾವ್ ಜೊತೆ ಪ್ರತಾಪ್ ರಾವ್ ಮತ್ತು ಸಂಜಯ್ ಕೂಡ ಇದ್ದರು. ಸರ್ಜೇರಾವ್ ಅವರ ತಲೆಯಿಂದ ರಕ್ತ ಬರ್ತಿರೋದನ್ನು ನೋಡಿ ಅಂಗಾರ್ಗೆ ತಲೆ ಕೆಟ್ಟಿತು. ಅವನು ಮೊದಲು ಸರ್ಜೇರಾವ್ ಅವರಿಗೆ ಬ್ಯಾಂಡೇಜ್ ಕಟ್ಟಿ ನಂತರ ಅವ್ರ ಮುಂದೆ ನಿಂತ. ಏನು ಸಾಹೇಬ್ರೆ, ನೀವಿರುವಾಗ ಈ ಜನರು ಇಷ್ಟು ಗಲಾಟೆ ಮಾಡೋದು ಹೇಗೆ? ಅಯ್ಯೋ ಡಾಕ್ಟರ್ ಸಾಹೇಬ್ರೆ, ನಿಮ್ಮ ಜನರು ಕೇಳ್ತಾರಾ? ನೀವು ಜನರ ಹಕ್ಕಿನ ಸರ್ಕಾರಿ ಕೆಲಸಗಳನ್ನು ತಡೆ ಹಿಡಿತಿದ್ದೀರಿ, ಆಗ ಜನರು ಕೇಳ್ತಾರಾ? ನಿಮ್ಮನ್ನು ಜನರು ಲೋಕ ಕಲ್ಯಾಣಕ್ಕೆ ನೇಮಿಸಿದ್ದಾರೆ, ಇದು ತಲೆಯಲ್ಲಿರಲಿ. ಅವರ ನದಿಯ ಪಕ್ಕದಲ್ಲಿರೋ ಗ್ರಾಮದ ಜನರನ್ನು ಅವರ ಹಕ್ಕುಗಳಿಂದ ವಂಚಿತರನ್ನಾಗಿ ಮಾಡಬೇಡಿ. ಅಯ್ಯೋ ಡಾಕ್ಟರ್ ಸಾಹೇಬ್ರೆ, ನಿಮಗೆ ತಪ್ಪು ತಿಳಿವಳಿಕೆ ಆಗಿದೆ. ಮತ್ತೇನಪ್ಪ, ಯಾರಿಗೆ ಬೇಡ ಅಂತ ಹೇಳ್ತೀಯಾ? ನಾವು ಮೂರ್ಖರು ಅಂತ ಇಲ್ಲಿಗೆ ಬಂದಿಲ್ಲ. ಯಾರ್ದೋ ಕೆಲಸಕ್ಕೆ ಅಡ್ಡಿಪಡಿಸಿ ನಿಮ್ಗೇನು ಸಿಗುತ್ತೆ? ಸಂಜಯ್ ಮೋಹಿತ್ ಪಾಟೀಲ್. ಅಯ್ಯೋ, ನೀವಾದರೂ ಸುಧಾರಿಸಿ. ಏಯ್, ಮೊದಲು ನೀನು ನೀನು ಸರಿಪಡಿಸ್ಕೊ, ಆಮೇಲೆ ನನ್ನ ಮಗನ ಕಡೆ ಬೆರಳು ತೋರಿಸು. ಸುಭಾನ್ ರಾವ್, ನೀವಂತೂ ಮಾತನಾಡಬೇಡಿ, ನೀವು ಏನು ಅಂತ ನನಗೆ ಗೊತ್ತಿದೆ. ಬಾಯಿ ಮುಚ್ಚು ಅಂಗಾರ್. ಅಂಗಾರ್, ಅರೆ ಇವರೊಂದಿಗೆ ಜಗಳ ಆಡಿ ಏನೂ ಆಗೋದಿಲ್ಲ. ಇವರ ಸ್ಥಿತಿ ನಾಯಿ ಬಾಲದಂತಿದೆ. ಎಷ್ಟೇ ಚೆನ್ನಾಗಿ ನಡೆದುಕೊಂಡ್ರೂ ಇವರ ಬುದ್ಧಿ ಮಾತ್ರ ತಿರುಚ್ಕೊಂಡಿರುತ್ತೆ. ಏಯ್ ಸರ್ಜೇರಾವ್, ಬಾಯಿ ಮುಚ್ಚು. ಪ್ರತಾಪ್, ನೀನು ಮಧ್ಯೆ ಬರೋ ಅಗತ್ಯ ಇಲ್ಲ. ಇದನ್ನು ಹೇಳೋದಕ್ಕೆ ನೀನು ಯಾರು? ನೀವೆಲ್ಲರೂ ಈಗ ಶಾಂತವಾಗಿರಿ. ಸರ್ಜೇರಾವ್, ನಾನು ನೋಡ್ತೀನಿ ಏನು ಅಂತ. ಬೇಗ ಏನು ಅಂತ ನೋಡಿ ಸಾಹೇಬ್ರೆ, ಇಲ್ಲಾಂದರೆ ನಾವು ಕೈಕಾಲು ಆಡಿಸ್ಬೇಕಾಗತ್ತೆ. ಏಯ್ ಸರ್ಜೇರಾವ್, ಯಾರಿಗೆ ಬೆದರಿಕೆ ಹಾಕ್ತಿದೀಯಾ? ಸುಭಾನ್, ನಾನು ಇವರೊಂದಿಗೆ ಮಾತನಾಡ್ತಿದ್ದೀನಿ, ನಿನ್ನೊಂದಿಗಲ್ಲ. ಶಾಂತವಾಗಿರಿ ನೀವು. ಈಗ ನಿಮ್ಮ ಮನೆಗೆ ಹೋಗಿ, ನಾನು ನೋಡ್ತೀನಿ ಏನು ಅಂತ. ಎರಡು ಗುಂಪಿನ ಜನರು ಒಬ್ರಿಗೊಬ್ರು ಕೋಪದಿಂದ ನೋಡಿ ತಮ್ಮ ತಮ್ಮ ಮನೆಗಳಿಗೆ ಹೋದರು. ಅಂಗಾರ್ ಮತ್ತು ಅಜಿತ್ ಸರ್ಜೇರಾವ್ ಅವ್ರನ್ನ ಕರ್ಕೊಂಡು ಮನೆಗೆ ಬಂದರು. ಸರ್ಜೇರಾವ್ ಅವರಿಗೆ ಪೆಟ್ಟಾಗಿರೋದನ್ನು ನೋಡಿದ ತಕ್ಷಣ ಲತಿಕಾಬಾಯಿ ಅವರ ಕಣ್ಣುಗಳಿಂದ ನೀರು ಬರೋದಕ್ಕೆ ಶುರುವಾಯಿತು. ಅಂಗಾರ್, ಅಪ್ಪಾಜಿಗೆ ಹೇಗೆ ಪೆಟ್ಟಾಯಿತು? ಅಂಗಾರ್ ನೀರವಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಘಟನೆಯನ್ನು ಹೇಳುತ್ತಾನೆ. ಅಪ್ಪ, ಸುಭಾನ್ ರಾವ್ ಹೆಚ್ಚು ತಲೆ ಎತ್ತಲು ಶುರು ಮಾಡಿದ್ದಾನೆ. ಅವನನ್ನು ಈಗಲೇ ಹತ್ತಿಕ್ಕಬೇಕು. ನಾನು ಕೇಳಿದೆ, ಪ್ರತಾಪ್ ಕೂಡ ಬಂದಿದ್ದಾನೆ. ಹೌದು, ಈಗ ಚುನಾವಣೆ ಬಂದಿದೆಯಲ್ಲ. ಸರಿ, ನೀವೀಗ ಆರಾಮಾಗಿರಿ, ನಾನು ನೋಡ್ತೀನಿ ಏನು ಅಂತ. ಅಮ್ಮ ಅಪ್ಪಾಜಿನ ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಅಂಗಾರ್, ಅಪ್ಪಾಜಿಯ ಕಾಳಜಿ ವಹಿಸು, ಏನಾದರೂ ಬೇಕಿದ್ದರೆ ನನಗೆ ಹೇಳು.
ಅಜಿತ್, ನೀನು ಯಾರ ಕಡೆ ಇರ್ತೀಯಾ? ಇಲ್ಲ, ಆ ಪ್ರತಾಪ್ನ ಹೆಂಡತಿ ಅಂದರೆ ನಿನ್ನ ಅತ್ತೆ ಅಲ್ವಾ, ಅದಕ್ಕೆ ಕೇಳಿದೆ. ನೀರವ್ ಪ್ಲೀಸ್, ನಿನಗೂ ಗೊತ್ತಿದೆಯಲ್ಲ ನಾನು ಹಲವು ವರ್ಷಗಳಿಂದ ನನ್ನ ಅತ್ತೆಯನ್ನು ಭೇಟಿಯಾಗಿಲ್ಲ. ಪ್ರತಾಪ್ ನನ್ನ ಚಿಕ್ಕಪ್ಪನಾದರೂ ಅವರ ನಡತೆ ನನಗಿಷ್ಟ ಇಲ್ಲ ಅಂತ ನಿನಗೆ ಗೊತ್ತಿದೆಯಲ್ಲ. ನಂದೊಂದು ವಿನಂತಿ ಇತ್ತು ನಿನ್ನ ಬಳಿ. ಏನು? ದಯವಿಟ್ಟು ನನ್ನ ಶೌರ್ಯಳನ್ನು ಭೇಟಿಯಾಗೋದ್ರಿಂದ ತಡಿಬೇಡ, ನನ್ನಿಂದ ಸಾಧ್ಯ ಇಲ್ಲ. ಯಾರು ಶೌರ್ಯ? ಪ್ರತಾಪ್ನ ಮಗಳು. ಅರೆ, ಅವಳು ಅವರಂತೆ. ನಿನಗೆ ಹೇಗೆ ಅರ್ಥ ಆಗೋದಿಲ್ಲ ಅಜಿತ್? ಇಲ್ಲ ನೀರವ್, ಅವಳು ಹೇಗಿದ್ದಾಳೆ ಅಂತ ನನಗೆ ಗೊತ್ತಿದೆ. ಅವಳ ಕಷ್ಟವನ್ನು ನಾನು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಸರಿ, ಆದರೆ ಅವಳು ಮಾತ್ರ. ನಾನು ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೀನಿ, ಹಾಗಾಗಿ ಹೇಗೆ ನಡ್ಕೊಳ್ಬೇಕು ಅಂತ ನೀನೇ ನಿರ್ಧರಿಸು. Thanks, ನಾನು ಹೊರಡ್ತೀನಿ. ನಂತರ ಚಿಕ್ಕಪ್ಪನನ್ನು ಭೇಟಿ ಮಾಡೋದಕ್ಕೆ ಬರ್ತೀನಿ. ಅಜಿತ್ ಹೊರಡಲು ಸಿದ್ಧನಾಗ್ತಾನೆ. ಅವನು ಬೈಕ್ ಮೇಲೆ ಕುಳಿತುಕೊಳ್ಳುವಷ್ಟರಲ್ಲಿ ಶೌರ್ಯ ಓಡುತ್ತಾ ಅವನನ್ನು ಭೇಟಿ ಮಾಡಲು ಕೆಳಗೆ ಬರ್ತಾಳೆ. ಏನಾಯ್ತಣ್ಣ, ನೀನು ಇಲ್ಲಿ? ಸುಬಾನ್ ಮನುಷ್ಯರು ಅಪ್ಪ ಸಾಹೇಬ್ರು ತಲೆಗೆ ದೊಣ್ಣೆಯಿಂದ ಹೊಡೆದ್ರು. ಏನು? ಅರೆ, ಆದರೆ ಯಾಕೆ ಅಪ್ಪ ಯಾಕೆ ಹಾಗೆ ಮಾಡಿದ್ರು? ಅವ್ರು ಚೆನ್ನಾಗಿದ್ದಾರೆ. ನಾನು ಸುಭಾನ್ ಮೊದಲಾದರೂ ಬರ್ತಿದ್ದಾರೆ. ನಾನು ಹೊರಡ್ತೀನಿ, ನೀನು ಒಳಗೆ ಹೋಗು, ನಾವು ಫೋನಲ್ಲಿ ಮಾತನಾಡೋಣ. ಅಣ್ಣ, ದಯವಿಟ್ಟು ಕಾಳಜಿ ವಹಿಸು. ಸರಿ ಚಿನ್ನು. ಅಜಿತ್ ಹೊರಟು ಹೋದ ನಂತರ ಶೌರ್ಯ ತನ್ನ ರೂಮಿನ ಕಡೆಗೆ ಬರ್ತಾಳೆ. ಸಹಜವಾಗಿ ಅವಳ ಗಮನ ಎದುರಿಗೆ ಹೋಯಿತು. ಆಗ ಅಂಗಾರ್ ಅವಳ ಕಡೆ ಕೋಪದಿಂದ ನೋಡ್ತಿದ್ದ. ಅವನ ಕಣ್ಣುಗಳು ಬೆಂಕಿ ಉಗುಳುತ್ತಿದ್ವು. ಇವರಿಗೇನಾಯಿತು, ನನ್ನ ಕಡೆ ಯಾಕೆ ಕೋಪದಿಂದ ನೋಡ್ತಿದ್ದಾರೆ? ಅವಳು ಅಂಗಾರ್ನ ಕಡೆ ಶಾಂತವಾಗಿ ನೋಡಿದಾಗ ಅವನು ಕೋಪದಿಂದ ರೂಮ್ಗೆ ಹೋಗ್ತಾನೆ. ಹೀಗೇನ ಇವರು? ಈ ಎಲ್ಲದರಲ್ಲಿ ನನ್ನ ತಪ್ಪೇನಿದೆ? ನಾನು ಹೊಡೆಯೋದಕ್ಕೆ ಹೇಳಿದ್ನಾ? ನನಗೇನೂ ಅರ್ಥ ಆಗ್ತಿಲ್ಲ. ಇವ್ರು ಯಾವಾಗಲೂ ಎಲ್ಲರ ಕೋಪನ ನನ್ನ ಮೇಲೆ ತೀರಿಸ್ಕೊಳ್ತಾರೆ, ಮತ್ತು ನನಗಾದರೂ ಯಾಕಿದೆಲ್ಲ ಮುಖ್ಯ ಆಗಬೇಕು? ದಯವಿಟ್ಟು ನಿನ್ನ ಕೆಲಸದ ಮೇಲೆ ಗಮನ ಹರಿಸು. ಶೌರ್ಯ ತನ್ನಷ್ಟಕ್ಕೆ ಮಾತನಾಡಿಕೊಂಡು ಒಳಗೆ ಹೋದ್ಲು. ಮೋಹಿತ್ ಪಾಟೀಲ್ರ ಮನೆ ವಾತಾವರಣ ಸಂಪೂರ್ಣವಾಗಿ ಸಂತೋಷದಿಂದ ಕೂಡಿತ್ತು. ಆದರೆ ದೇಶಮುಖರ ಮನೆಯಲ್ಲಿ ವಾತಾವರಣ ಕೆಟ್ಟಿತ್ತು. ರಾತ್ರಿಯ ಎಲ್ಲ ಕೆಲಸಗಳನ್ನ ಮುಗಿಸಿ ಶ್ರೇಯಾ ರೂಮ್ಗೆ ಬಂದಳು. ವಿಜಯ್ ಎಲ್ಲರೊಂದಿಗೆ ಕೆಳಗೆ ನಿಂತಿದ್ದ. ಸುಭಾನ್ ಮತ್ತು ಪ್ರತಾಪ್ ಒಬ್ರಿಗೊಬ್ರು ಕೈತಟ್ಟಿ ಬೆಳಗಿನ ಘಟನೆಯನ್ನು ಆನಂದಿಸ್ತಿದ್ರು. ಶೌರ್ಯಾಳ ಮನಸ್ಥಿತಿ ಇಂದು ಕೆಟ್ಟದಾಗಿದ್ದರಿಂದ ಅವಳು ಗಿಟಾರ್ ತರಲು ಶ್ರೇಯಾಳ ರೂಮ್ಗೆ ಹೋದ್ಲು. ಶ್ರೇಯಾ ರೂಮ್ನಲ್ಲಿ ಅಳ್ತಾ ಕುಳಿತಿದ್ಲು. ಏ ಅದಕ್ಕೆ ಏನಾಯಿತು, ನೀನು ಅಳ್ತಿದ್ಯಾ? ಶೌರ್ಯ ಅಪ್ಪಾಜಿ ಹೇಗಿದ್ದಾರೆ? ಹೆಚ್ಚು ಪೆಟ್ಟಾಗಿಲ್ಲ ಅಲ್ವಾ ಅವರಿಗೆ? ಅವರಿಗೆ ಚೆನ್ನಾಗಿದ್ದಾರೆ. ನಿನಗ್ಯಾರು ಹೇಳಿದರು? ಸ್ವಲ್ಪ ಮೊದಲು ಅಜಿತಣ್ಣ ಹೊರಗೆ ಸಿಕ್ಕಾಗ ನಾನು ಅವನನ್ನು ಕೇಳಿದೆ. ನೀನು ಚಿಂತೆ ಮಾಡಬೇಡ, ಇದೆಲ್ಲ ಯಾವಾಗ ನಿಲ್ಲುತ್ತೆ ಶೌರ್ಯ? ಈ ದ್ವೇಷ, ಜನರ ಕಷ್ಟ ಇದೆಲ್ಲ ತುಂಬ ಬೇಸರ ತಂದಿದೆ. ದ್ವೇಷ ಇವರದು, ಆದರೆ ಗ್ರಾಮದ ಜನರು ಕಷ್ಟಪಡ್ತಿದ್ದಾರೆ. ನನ್ನ ಅಪ್ಪಾಜಿ ಎಂದಿಗೂ ಯಾರ ಕೆಟ್ಟದನ್ನು ಮಾಡಿಲ್ಲ. ಆದರೂ ಸುಮ್ಮನಿರೋದಕ್ಕೆ ನೀನು ಹೀಗತ್ರ ಏನಾದರೂ ಆಗುತ್ತಾ ಹೇಳು? ಮತ್ತು ಬದಲಾವಣೆ ತಕ್ಷಣ ಆಗೋದಿಲ್ಲ ಕಣೆ, ಅದಕ್ಕೆ ಸ್ವಲ್ಪ ಸಮಯ ಬೇಕು. ಈಗ ಇದನ್ನೇ ನೋಡು, ವಿಜಯಣ್ಣ ನಿಧಾನವಾಗಿ ಬದಲಾಗ್ತಿದ್ದಾನೆ. ಕಾಕಾ ಸಾಹೇಬರು, ಸಂಜಯಣ್ಣ ಕೂಡ ಬದಲಾಗ್ತಾರೆ. ನಾವು ಅವರಿಗೆ ಸ್ವಲ್ಪ ಸಮಯ ಕೊಡೋಣ. ಹೋರಾಡುವ ಮೊದಲೇ ಶಸ್ತ್ರಗಳನ್ನ ಕೆಳಗಿಟ್ಟರೆ ಹೇಗಾಗುತ್ತೆ ಹೇಳು? ಅಯ್ಯೋ, ನೀನು ಧೈರ್ಯಶಾಲಿ ಆಗಿರಬೇಕು. ಸರ್ಜೇರಾವ್ ಪಾಟೀಲರ ಮಗಳಲ್ವೇ ನೀನು? ನಿನ್ನ ಅಣ್ಣಂದಿರು ನೀರವ್ ಅಣ್ಣ ಡಾಕ್ಟರ್ ಅಂಗಾರ್ನ ನೋಡು, ಹೇಗೆ ನಿನ್ನ ಅಪ್ಪಾಜಿಯೊಂದಿಗೆ ಧೈರ್ಯವಾಗಿ ನಿಂತಿದ್ದಾರೆ. ನೀನು ಧೈರ್ಯಶಾಲಿಯಾಗು, ನಾವು ಈ ಎಲ್ಲದರಿಂದ ಖಂಡಿತ ದಾರಿ ಕಂಡುಕೊಳ್ತೀವಿ. ನಾನು ನಿನ್ನ ಜೊತೆ ಇದ್ದೀನಿ. ನಿಜವಾಗಿ ಶೌರ್ಯ? ಹೌದದ್ಕೆ. ಅಯ್ಯೋ, ನಾವು ಹೆದರ್ತೀವಿ ಅಂತ ಜಗತ್ತು ನಮ್ಮನ್ನು ಹೆದರಿಸುತ್ತೆ. ನಾವೇ ಧೈರ್ಯಶಾಲಿ ಆಗಬೇಕು. ನಾನು ಖಂಡಿತ ಪ್ರಯತ್ನಿಸ್ತೀನಿ ಶೌರ್ಯ. ಶ್ರೇಯಾ ಕಣ್ಣು ಹೊರೆಸ್ಕೊಳ್ಳುತ್ತಾ ಹೇಳಿದ್ಲು. ಸರಿ, ನನಗೆ ಗಿಟಾರ್ ಕೊಡು. ಅಯ್ಯೋ, ಕೆಳಗೆ ಚಿಕ್ಕಪ್ಪ ಮತ್ತು ಅಪ್ಪ ಇದ್ದಾರೆ. ಕತೆ ಮುಂದುವರಿಯುತ್ತೆ. Thank you so much for watching.